ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರ ಬಳಕೆದಾರರ ಸಹಕಾರ ಸಂಘದ ಚುನಾವಣೆಯಲ್ಲಿ ಭರ್ಜರಿ ಬಹುಮತ ಗೆದ್ದ ಸ್ನೇಹಜೀವಿ ಬಳಗದ ತಂಡದವರು ಮಾತನಾಡಿ ಸಮಸ್ತ ನೌಕರರ ಸಂಘದ ಸದಸ್ಯರಿಗೆ ಧನ್ಯವಾದ ಹೇಳಿದರು. ಇದೇ ಸಂದರ್ಭದಲ್ಲಿ ಸದಸ್ಯರು ಗೆದ್ದ ಅಭ್ಯರ್ಥಿಗಳಿಗೆ ಸನ್ಮಾನ ಮಾಡಿದರು.
ಇದು ನಮ್ಮ ಗೆಲುವಲ್ಲ, ಸಮಸ್ತ ಸಾರಿಗೆ ನೌಕರರ ಗೆಲುವು, ಕಾರ್ಮಿಕರ ಗೆಲುವು. ಯಾಕೆ ಅಂದ್ರೆ ಕಾರ್ಮಿಕರು ಇವತ್ತು ನ್ಯಾಯ ಬಯಸ್ತಿದ್ದಾರೆ, ಅವ್ರಿಗೆ ಅನುಕೂಲ ಬಯಸ್ತಿದ್ದಾರೆ, ಅವ್ರಿಗೆ ಏನು ಬೇಕಾಗಿದೆ ಅದನ್ನೆಲ್ಲ ಬಯಸ್ತಿದ್ದಾರೆ. ಅದನ್ನು ಕೊಡ್ತಕ್ಕಂಥ ಕೆಲಸವನ್ನ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಸಂಘ ಇವತ್ತು ಮಾಡ್ತಾ ಇದೆ. ಅದಕ್ಕೆ ಇವತ್ತು ಸಮಸ್ತ ಸಾರಿಗೆ ನೌಕರೆಲ್ಲ ಸೇರಿ ಇವತ್ತು ಸಾರಿಗೆ ನೌಕರರ ಸಂಘಕ್ಕೆ ಮತ್ತು ಸ್ನೇಹಜೀವಿ ತಂಡಕ್ಕೆ ಗೆಲುವನ್ನು ನೀಡಿದ್ದಾರೆ.
ಬಳಕೆದಾರ ಸಹಕಾರ ಸಂಘದಲ್ಲಿ ಚುನಾವಣೆ ನಡೀತಿತ್ತು. ನಾನು ಮಹಿಳಾ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ. ಅದರಲ್ಲಿ ನಮ್ಮ ಎಲ್ಲ ಸಾರಿಗೆ ಮಿತ್ರರು, ನನ್ಗೆಲ್ಲ ಸಾರಿಗೆ ಎಲ್ಲ ಸಂಘಟನೆಗಳು ಮತ್ತೆ ನನ್ನ ಸಮುದಾಯ ಮತ್ತೆ ಎಲ್ಲ ನನ್ನ ಸಾರಿಗೆ ಮಿತ್ರರು, ನನ್ನ ಕನ್ನಡ ಕ್ರಿಯಾ ಸಮಿತಿಯ ನನ್ನ ಎಲ್ಲ ಪದಾಧಿಕಾರಿಗಳು ಎಲ್ಲ ನನಗೆ ಸಪೋರ್ಟ್ ಮಾಡಿ.
ಗೆಲುವು ನಮಗೆ ಬೇಕಾಗಿತ್ತು. ಯಾಕಂದ್ರೆ ಕಾರ್ಮಿಕರಿಗೆ ಇಲ್ಲ ಸಲ್ಲದ ಸುಳ್ಳು ಆಶ್ವಾಸನೆಗಳನ್ನ ಕೊಡೋದಕ್ಕೆ ಹೊರಟು ನಿಂತಿದ್ರು. ಅವರಿಗೆ ನೇರವಾದಂಥ ಉತ್ತರ ಕೊಡೋದಕ್ಕೆ ಕಾರ್ಮಿಕರು ಇವತ್ತು ಈ ಚುನಾವಣೆ ಮುಖಾಂತರವಾಗಿ ಉತ್ತರ ಕೊಟ್ಟಿದ್ದಾರೆ. ನಾನು ಏನು ಹೇಳ್ತೀನಿ, ಕಾರ್ಮಿಕರ ಹತ್ರ ಜಾಸ್ತಿ ಸುಳ್ಳುಗಳನ್ನ ಹೇಳಕ್ ಹೋಗ್ಬೇಡಿ, ವಾಸ್ತವತೆನೇ ಹೇಳಿ. ಸುಳ್ಳುಗಳನ್ನ ವಿಜೃಂಭಿಸ್ತಕ್ಕಂಥದ್ದನ್ನ ಕಮ್ಮಿ ಮಾಡಿ ವಾಸ್ತವತೆ ಬಗ್ಗೆ ಮಾತಾಡಿ, ಕಾರ್ಮಿಕರಿಗೆ ಏನನ್ನ ಕೊಡ್ಸೋದಕ್ಕೆ ಸಾಧ್ಯ ಇದೆ ಅದ್ರ ಬಗ್ಗೆ ಮಾತಾಡಬೇಕು ಅಂತಕ್ಕಂಥ ವಿಚಾರವನ್ನ ನಾನು ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರ ಬಳಕೆದಾರ ಸಹಕಾರ ಸಂಘದ ಚುನಾವಣೆ ಏನು ಪ್ರಾರಂಭ ಆಯಿತು. ಆ ಪ್ರಾರಂಭದಾಗ ನಮ್ಮ ಅನುಭವಿ ಮುತ್ಸಜ್ಜಿಗಳು, ಹಳೆ ಬೇರುಗಳು, ಹೊಸ ಚಿಗುರು ಒಂದು ಎಲ್ಲ ಒಂದು ನೇತೃತ್ವದಲ್ಲಿ ರಾಜೇಂದ್ರ ಬಾಬು ಮತ್ತು ಯುವಕರ ಕಣ್ಮಣಿ ಜಗದೀಶ್ ಅವರು ಮತ್ತು ನಮ್ಮ ಗಂಗಾಧರ್ ಸರು ಮತ್ತೆ ಎಲ್ಲ ಒಳ್ಳೆ ಎಲ್ಲ ಅನುಭವರು, ಸಹಕಾರಿ ಸಂಘದ ಅನುಭವಿಗಳು ಮತ್ತು ಕಾರ್ಮಿಕ ಮುಖಂಡರು ಒಳಗೊಂಡಂತ ಒಂದು ಹೊಸ ವೆಂಕಟರಾಮ್ ಅವರು ಎಲ್ಲ ಅವರಿವರನ್ನದೇ ಎಲ್ಲರೂ ಒಟ್ಟಾರೆ BMTC ಏನು ಪ್ರಮುಖ ಮುಖಂಡರು ಏನಿದ್ರು ಎಲ್ಲ ಸೇರ್ಕೊಂಡು ಒಂದು ತಂಡ ಕಟ್ಟೋಣ, ಒಳ್ಳೆ ತಂಡ ಕಟ್ಟೋಣ, ಸದಸ್ಯರಿಗೆ ಒಂದು ಮಾರ್ಗದರ್ಶನ. ಈ ಟೀಮು ಮುಂದಿನ ದಿನಮಾನಗಳಲ್ಲಿ ಹಳೆಯ ಒಂದು ಟೀಮ್ ಇಟ್ಕೊಂಡು ಹೊಸ ಹುಡುಗರನ್ನ ಮುಂದಿನ ದಿನಮಾನಗಳಲ್ಲಿ ಇದಕ್ಕೊಂದು ಡೆವಲಪ್ಮೆಂಟ್ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಅವರೆಲ್ಲ ಪರಿಶ್ರಮ.
ಸಾರ್ವಜನಿಕ ತೊಂದರೆ ಆಗ್ಲಾರ್ದೇನೆ ಕರ್ತವ್ಯ ಮುಗಿಸ್ಕೊಂಡು ನಮ್ಮ ಮೇಲೆ ಇಟ್ಟಂತ, ಈ ತಂಡದ ನಾಯಕರ ಮೇಲೆ ಇಟ್ಟಂತ ಪ್ರೀತಿ ವಿಶ್ವಾಸಕ್ಕೋಸ್ಕರ ಎಲ್ಲರೂ ಪ್ರತ್ಯಕ್ಷ ಪರೋಕ್ಷವಾಗಿ ನಮ್ಮ ಗೆಲುವನ್ನು ನೀಡಿ ಗೆಲುವನ್ನು ಸಾಧಿಸಲಿಕ್ಕೆ ಸಹಾಯ ಮಾಡಿದಂತ ಎಲ್ಲ ಸಮಸ್ತ ಮತದಾರರಿಗೆ ನನ್ನ ಕೃತಜ್ಞತೆಗಳು.
ಸ್ನೇಹಿತರೆ, ಸ್ನೇಹಜೀವಿ ತಂಡದ ಅಧ್ಯಕ್ಷರು, ಯುವ ನಾಯಕರು, ನಮ್ಮ ಜಗ್ಗಿಹಳ್ಳಿ ಟೀಮು ಪೂರ್ತಿ ಬೆಂಬಲದಿಂದ ಗೆದ್ದಿದೆ. ಕನ್ಸ್ಯೂಮರ್ ಸೊಸೈಟಿಗೆ, ನಮ್ಮ PMTC consumer ಸೊಸೈಟಿಗೆ ಆಡಳಿತ 25-30 ಇಸವಿಯ ಚುನಾವಣೆ ನಿರ್ದೇಶಕರ ಪಟ್ಟಿಯಲ್ಲಿ ಎಲ್ಲ ನಮ್ಮ ಟೀಮೇ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಓಟ್ ಕೊಟ್ಟು ನಮ್ಮನ್ನು ಸಹಕರಿಸಬೇಕಾಗಿ ಈ ವಾಹಿನಿ ಮುಖಾಂತರ ಕೇಳ್ಕೊಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೌಕರ ಬಳಗದಿಂದ ಎಲೆಕ್ಷನಲ್ಲಿ ನಾನು 1672ರಲ್ಲಿ ಗೆಲುವು ಸಾಧಿಸಿದ್ದೀನಿ. ಸಿದ್ದೇಶ್.
ನನ್ನ ಗೆಲ್ಸಿದ್ದಕ್ಕೆ ಎಲ್ಲರಿಗೂ ಒಂದು ಅಭಿನಂದನೆಗಳು.
ನನ್ನ ಗೆಲ್ಲಿಸಿದ್ದಕ್ಕೆ ಎಲ್ಲರಿಗೂ ನನ್ನ ಅಭಿನಂದನೆಗಳು.